ಮುಖ್ಯಮಂತ್ರಿಗಳೇ, ಮಾನ್ಯ ಡಿ ಡಿ ಕೆ ಶಿವಕುಮಾರ್ ಸಾಹೇಬ್ರೆ, KPS ಎಕ್ಸಾಮ್ ಆಯ್ತು ಈಗ ಮೊನ್ನೆ. ಮೊನ್ನೆ KPS ಎಕ್ಸಾಮ್ ಆಯ್ತಲ್ಲ, ನಿಮ್ಮ ನಿರ್ಲಕ್ಷ್ಯತೆಯಿಂದ ಕನ್ನಡ ಮಾಧ್ಯಮ ಸ್ಕೂಲ್ ಮಕ್ಕಳು ಇವತ್ತು ಬ್ಲಡ್ ಅಲ್ಲಿ ಕೂಡ ನಿಮಗೆ ಪತ್ರವನ್ನ ಬರೆದಿದ್ದಾರೆ. ಬ್ಲಡ್ ಅಲ್ಲಿ ಪತ್ರ ಬರೆದ್ರು ಕೂಡ ನೀವು ಅವ್ರ ಮೇಲೆ ನಿರ್ಲಕ್ಷ್ಯತೆ ಜವಾಬ್ದಾರಿ ತೋರಿಸ್ತಾ ಇಲ್ಲ ಅಂದ್ರೆ ಮತ್ತೆ ಏನಕ್ಕೆ ಕನ್ನಡ ಮಾಧ್ಯಮ ಸ್ಕೂಲ್ಗಳು? ಕನ್ನಡ ಮಾಧ್ಯಮ ಸ್ಕೂಲ್ಗಳು ಬೇಡ, ನಿಮ್ ಇಂಗ್ಲಿಷ್ ಮಾಧ್ಯಮ ಸ್ಕೂಲ್ಗಳೇ ಇರಲಿ. ಐವತ್ತೊಂಬತ್ತು ಪ್ರಶ್ನೆ ಉತ್ತರಗಳನ್ನ ತಪ್ಪು ಪ- ತಪ್ಪು ತಪ್ಪನ್ನ ಕನ್ನಡ ಮಾಧ್ಯಮ ಸ್ಕೂಲ್ಗೆ ಅರ್ಥ ಆಗದಂಗೆ ನೀವು ಬರೆದುಕೊಟ್ಟು ಕನ್ನಡ ಓದೋ ಮಕ್ಕಳಿಗೆ ಓದು ಒಬ್ರಿಗೂ ಕೂಡ ನೀವು ಪಾಸ್ ಮಾಡ್ದಲೆ, ಒಬ್ರಿಗೂ ಕೂಡ ಕೆಲಸ ತಗೊಳ್ದಲೆ ನೀವು ಯಾಕೆ ಈ ತರ ಮಲತಾಯಿ ಧೋರಣೆಯನ್ನ ಮಾಡ್ತಿದ್ದೀರಿ? ನನ್ನ ಉದ್ದೇಶ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಂವಿಧಾನ ಬರೆದಿದ್ರು, ಅವ್ರು ಬರ್ದಿದ್ರೆ ಸರಿ, ಅವ್ರು ಬರ್ದಿದ್ದೆ ಕರೆಕ್ಟ್ ಆಯ್ತು ನಮ್ದು. ಇಲ್ಲಾಂದ್ರೆ ನಮ್ಮನ್ನು ಹೋರಾಟಗಾರರು ಕೂಡ ಬಿಡ್ತಿರ್ಲಿಲ್ಲ ನೀವು. ಇವತ್ತು ನೋಡಿ, ಇವತ್ತೇನು KPSC ಎಕ್ಸಾಮ್ ಏನ್ ಬರ್ದಿದಾರಲ್ಲ, ಆ ಎಕ್ಸಾಮ್ ಬರ್ದಿರೋ ರೈತರ ಮಕ್ಕಳು, ಬಡ ಕುಟುಂಬದವ್ರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು ಬರ್ದಿರುವಂತದ್ದು. ಈಗ ನಾವೇನ್ ಹೇಳ್ತೀವಿ ಅಂದ್ರೆ, ಎಲ್ಲಾ ಸ್ಟೂಡೆಂಟ್ಗಳು, ನಮ್ ಏನ್ ಕನ್ನಡ ಮಾಧ್ಯಮ ಸ್ಕೂಲ್ ಎಕ್ಸಾಮ್ ಬರ್ದಿರುವಂತವ್ರು ಸ್ಟೂಡೆಂಟ್ಗಳು, ಅವ್ರಿಗೋಸ್ಕರ ನಾವು ಜೀವ ಕೊಡಕ್ ರೆಡಿ ಇದೀವಿ. ಯಾಕಂದ್ರೆ ನಮ್ಮ ಕನ್ನಡ ಉಳಿಬೇಕಿಲ್ಲಿ. ನಮ್ಮ ಕನ್ನಡ ಮಾಧ್ಯಮ ಸ್ಕೂಲ್ಗಳು, ನಮ್ಮ ಕನ್ನಡದಲ್ಲಿ ಓದಿರುವಂತ ನಮ್ಮ ವಿದ್ಯಾವಂತರು, ಆ ವಿದ್ಯಾವಂತರಿಗೆ ಅನ್ಯಾಯ ಆಗ್ತಾ ಇದೆ. ಬರೀ ನಮ್ಮ ಕನ್ನಡ ಪರ ಹೋರಾಟಗಾರರು ಮಾತ್ರ ಮಾಡಿದ್ರೆ ಹೋರಾಟ ಈ ಸರ್ಕಾರ ಬಗ್ಗುತ್ತೆ ಅಂತ ತಿಳ್ಕೊಂಡಿದ್ದೀರ? ಜನಸಾಮಾನ್ಯ ಎಲ್ಲ ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಜಾತಿ ಪರ ಸಂಘಟನೆಗಳು ಎಲ್ಲೋದು ಇವತ್ತು ಬರೀ ಒಬ್ಬರೇ ಒಬ್ಬರು ಇದ್ರ ಬಗ್ಗೆ ಧ್ವನಿ ಎತ್ತಿರುವಂತದ್ದು. ಯಾಕೆ ನಮ್ಮಲ್ಲ ನಮ್ಮ ಮಕ್ಕಳೆಲ್ಲ ಓದಿಲ್ವ? ನಮ್ಮ ಮಕ್ಕಳೆಲ್ಲ ಮಾ- ಓದ್ತಾ ಇಲ್ವಾ? ನಮ್ಮ ಮಕ್ಕಳೆಲ್ಲ K P K P S exam ಆಗಿಲ್ವಾ? ನಮ್ಮ ಮಕ್ಕಳಿಗೆಲ್ಲ ನ್ಯಾಯ ಸಿಗ್ಬೇಕಂದ್ರೆ ಏನ್ ಮಾಡ್ಬೇಕು? ಇಡೀ ಕರ್ನಾಟಕದಾದ್ಯಂತ ಇವತ್ತು ರೈತರ ಮಕ್ಕಳು, ರೈ ಬಡವರ ಮಕ್ಕಳು, ಕೂಲಿ ಕಾರ್ಮಿಕರು ಮಾಡಿರುವಂತ KPS ಎಕ್ಸಾಮ್ ಬರೆದಿರುವಂತದ್ದು ಫೇಕ್ ಆಗಿದೆ. ನಮ್ಮ ನಮ್ಮ ಉದ್ದೇಶ ಒಂದೇ. ಇವತ್ತೇನು ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಅನ್ನೋ ಒಂದು ಸಂಘ ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದೊಳಗಡೆ ನಾವು ಜೀವ ಕೂಡ ಕೊಟ್ಟು ಕೂಡ ಅವರಿಗೆ ಇವತ್ತೇನು KPS ಎಕ್ಸಾಮ್ ಬರ್ದಿರುವಂತ ಹುಡುಗರಿಗೆ ನಾವು ನ್ಯಾಯ ಕೊಡ್ಸಕ್ಕೆ ಮುಂದಾಗಿದ್ದೀವಿ. ಯಾವುದೇ ಕಾರಣಕ್ಕೂ ಸರ್ಕಾರ ಇದರಲ್ಲಿ ಮಲತಾಯಿ ಧೋರಣೆ ಮಾಡ್ದಲೆ ಅವ್ರು ಯಾರೋ ಪರಭಾಷೆಯವರು ಬಂದಿಲ್ಲಿ KPS ಎಕ್ಸಾಮ್ ಅನ್ನು ಮಾಡಬಾರ್ದು. ನಮ್ಮ ಕರ್ನಾಟಕರ ಕನ್ನಡಿಗರೇ ಮಾಡಬೇಕು. ಯಾಕಂದ್ರೆ ನಮ್ಮ ಕರ್ನಾಟಕದ ಕನ್ನಡಿಗರ ಕನ್ನಡ ಕನ್ನಡ ಮಾಧ್ಯಮ ಸ್ಕೂಲ್ಗಳು ಮಕ್- ಸ್ಕೂಲ್ಗಳ ಬಗ್ಗೆ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ. ಅವ್ನು ಯಾರೋ ಎಂ ಡಿ ಇದ್ದಾನಂತೆ, ಅವನಿಗೆ ಕನ್ನಡ ಪತ್ರ ತಗೊಂಡೋಗಿ ಕೊಟ್ರೆ ಬಿಸಾಕ್ತಾನಂತೆ ಅಂತ high KPS exam ಮಾಡಕ್ಕೆ ಅರ್ಹತರಿದ್ದಾರೆ ಸರ್ ನಮ್ಗೆ. ಅವ್ರು ಬೇಕಾ ನಮ್ಗೆ? ನಮ್ಮ ಕನ್ನಡ ಮಾಧ್ಯಮ ಸ್ಕೂಲಲ್ಲಿ ಓದಿರುವಂತ ಯಾರು ಅಧಿಕಾರಿಗಳಿದ್ರೆ ಅವರು ಮುಂದಾಳತ್ವ ವಹಿಸ್ಕೊಂಡು ನಮ್ಗೆ ಎಕ್ಸಾಮ್ ಅನ್ನ ಮರು ಎಕ್ಸಾಮ್ ಅನ್ನ ಮಾಡಕ್ಕೆ ಕೊಡ್ಲೇಬೇಕು. ಇಲ್ಲಾಂದ್ರೆ ರೋಡ್ ರೋಡ್ ಅನ್ನ ತಡೆಗಟ್ತೇವೆ, ಎಲ್ಲಾ ಆಫೀಸ್ ಅಧಿಕಾರಿಗಳಿಗೆ ಮುತ್ತಿಗೆ ಹಾಕ್ತೇವೆ, ಎಲ್ಲಾ ಮಿನಿಸ್ಟರ್ಗಳ ಮನೆಗೆ ಮುತ್ತಿಗೆ ಹಾಕ್ತೇವೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಇದು ಜನಗಳ ಸಮಸ್ಯೆ, ನಮ್ಮ ಕನ್ನಡಿಗರ ಸಮಸ್ಯೆ. ಓದ್ಬೇಕಾದ್ರೂ ಕಷ್ಟ ಅವರಿಗೆ, ನ್ಯಾಯವಾದ ವಿದ್ಯೆ ಸಿಗೋದಿಲ್ಲ. ಓದಿ ಬಂದ್ರೆ ಒಬ್ಬ ಹುಡುಗನಿಗೆ ಒಬ್ಬ ಕೆಲಸ ಸಿಗೋದಿಲ್ಲ. ನೀವು ನಮ್ಮ ಕನ್ನಡಿಗರಿಗೆ ಎಷ್ಟು ಜನ ಕೆಲಸ ಕೊಟ್ಟಿದ್ದೀರಿ? ಬ್ಯಾಂಕ್ಗಳಿಗೆ ಹೋದ್ರೆ ಬ್ಯಾಂಕ್ಗಳಲ್ಲಿ ಅವನ ಅವನ ಹಿಂದಿಯವನು ಬರ್ತಾನೆ, ಇಂಗ್ಲಿಷ್ ಬರ್ತಾನೆ, ನಮಗೆ ಕನ್ನಡ ಬಿಟ್ರೆ ಬೇರೆ ಬರೋದಿಲ್ಲ. ಏನಕ್ಕೆ ಇದೆಲ್ಲ ಮಾಡ್ತಿದ್ದೀರಿ? ಇವತ್ತು ನಾವು ನೋಡಿ, ಯಾರ್ಯಾರು KPSC exam ಬರ್ದಿರುವಂತ ಎಲ್ಲ ಯುವ ಯುವ ಜನಾಂಗಕ್ಕೆ ನೀವು ಎದುರುಬೇಡಿ, ನಾವಿದ್ದೀವಿ. ಈ ರೈತ ಸಂಘಟನೆ ಇದೆ, ಕರ್ನಾಟಕದೊಳಗಡೆ ಇರುವಂತ ಎಲ್ಲಾ ರೈತ ಪರ ಸಂಘಟನೆಗಳು ಬರ್ತೀವಿ, ದಲಿತ ಪರ ಸಂಘಟನೆಗಳು ಬರ್ತೀವಿ, ಕನ್ನಡ ಪರ ಸಂಘಟನೆಗಳು ಬರ್ತೀವಿ. ಇವತ್ತೇನು ನಮ್ಮ ನಾರಾಯಣಗೌಡರು ಒಬ್ಬರೇ ಪಾಪ, ಅವರೊಬ್ಬರೇ ಹೋರಾಡ್ತವ್ರೆ. ನಮ್ಮ ನಾರಾಯಣಗೌಡರು ಒಬ್ಬರೇನೆ ಹೋರಾಡಬೇಕು ಪಾಪ. ಅವ್ರಿಗೆಲ್ಲ ನಾವು ಬೆಂಬಲ ಕೊಟ್ಟಿದ್ದರೆ ಅವ್ರಿಗೆ ಎಷ್ಟು ಬೆಂಬಲ ಸಿಗುತ್ತೆ? ಕರ್ನಾಟಕದೊಳಗಡೆ ನಾರಾಯಣಗೌಡರು ಒಬ್ಬರೇ ಪ್ರತ್ಯೇಕವಾಗಿ ಒಬ್ರು ಹೋರಾಟ ಮಾಡಿದ್ರೆ ಪಾಪ ಆತನಿಗೊಬ್ಬನಿಗೆ ಸಪೋರ್ಟ್ ಆಗುತ್ತಾ? ಯಾಕೆ ನಾವೆಲ್ಲ ರೈತರ ಮಕ್ಕಳಲ್ವಾ? ನಾವೆಲ್ಲ ಕನ್ನಡ ಪರ ಕಾಳಜಿ ಇಲ್ವಾ? ನಮ್ಮ ನಮ್ಮ ನಾಡು ಬಗ್ಗೆ ನಮಗೆ ಪ್ರೀತಿ ಇಲ್ವಾ? ಏನಾರು ಆದಾಗ ಹೋಗೋದಲ್ಲ. ಇವತ್ತು ನಾರಾಯಣಗೌಡರು ಮುಂದಾಳತ್ವವನ್ನು ತಗೊಂಡು ವಹಿಸಿಕೊಂಡು ಮಾಡ್ತಿದ್ದಾರೆ. ನಮ್ಮ ನಾವಂತೂ ಇವತ್ತು ಹೇಳ್ತಾ ಇದೀವಿ, ಎಲ್ಲ KPSC exam ಬರೆದಿರುವಂತ ಎಲ್ಲಾ ಹುಡುಗರಿಗೆ ನಾವು ಧೈರ್ಯವನ್ನ ಕೊಡ್ತೇವೆ. ನಾವು ಮರು ಎಕ್ಸಾಮ್ ಮಾಡೋ ಗಂಟ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ನೀವು ಯಾವುದೇ ಕಾರಣಕ್ಕೂ ಯಾವ ಎಂ ಎಲ್ ಎಗೆ, ಯಾವ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಎದುರುವಂತ ಮಾತಿಲ್ಲ. ಯಾಕಂದ್ರೆ ಇದು ನಮ್ಮ ನಿಮ್ಮ ಎಲ್ಲರ ಹಕ್ಕು. ನೀವು ಒಗ್ಗಟ್ಟಾದ್ರೆ ಯಾರೋ ಯಾರೋ ಗುಡುಗಿದ್ರೆ ವಿಧಾನಸೌಧ ನಡಗುತ್ತಂತೆ, ಅದಲ್ಲ. ಸ್ಟೂಡೆಂಟ್ ಗುಡುಗಿದ್ರೆ ಒಂದು ಕಾಲದಲ್ಲಿ ವಿಧಾನಸೌಧ ನಡಗದಂತೆ. ಇದು ಅದೇ ಕಾಲ ಬರ್ತಾ ಇದೆ ಇವತ್ತು. ಸ್ಟೂಡೆಂಟ್ಗಳ ಜೊತೆಗೆ ನಾವಿದ್ದೇವೆ, ನಿಮ್ ಜೊತೆಗೆ ನಾವು ಕೈ ಜೋಡಿಸ್ತೇವೆ, ರೈತರಿದ್ದೇವೆ, ದಲಿತ ಪರ ಹೋರಾಟಗಳಿದ್ದೇವೆ, ಎಲ್ಲ ಸಂಘಟನೆಗಳು ಕರೆ ಕೊಡ್ತೇವೆ. ನೀವು ಯಾವುದೇ ಕಾರಣಕ್ಕೂ ಭಯ ಪಡೋ ಅವಶ್ಯಕತೆ ಇಲ್ಲ. ಮರು ಎಕ್ಸಾಮ್ ಮಾಡ್ಲಿಲ್ಲ ಅಂದ್ರೆ ಅವ್ರು ಏನೇನ್ ಮಾಡಿದಾರೆ ಅದನ್ನ ಮರು ಎಕ್ಸಾಮ್ ಮಾಡೋ ಗಂಟ ನಮ್ಮ ಜೀವವನ್ನ ಪಣ ಇಟ್ಟು ನಿಮಗೆ ನ್ಯಾಯವನ್ನ ಕೊಡಿಸ್ತೇವೆ ಅಂತ ಹೇಳ್ತೇವೆ. ನಮ್ಮ ಜೀವಗಳು ಹೋದ್ರೂ ಪರವಾಗಿಲ್ಲ, ನಿಮ್ಗೆ ನ್ಯಾಯ ಕೊಡಿಸ್ತೇವೆ. ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ನಿಜವಾದ ಕನ್ನಡ ಪರ, ಕನ್ನಡ ಹೋರಾಟಗಾರರಿಗೆ, ರೈತ ಪರ, ರೈತರಿಗೆ, ಕನ್ನಡಿಗರಿಗೆ, ಎಸ್ಪೆಷಲಿ ನೀವು ಕನ್ನಡಿಗರಿಗೆ ಮರ್ಯಾದೆ ಕೊಡೋದೇ ಆದ್ರೆ, ಈ ಕರ್ನಾಟಕದಲ್ಲಿ ಇರೋದೇ ಆದ್ರೆ, ಕನ್ನಡಿಗರ ಓಟನ್ನ ಗೆದ್ದು ನೀವು ಮೇಲೆ ಮುಖ್ಯಮಂತ್ರಿ ಎರಡ್ ಸಲ ಆಗಿದ್ರಿ, ಅವ್ರಿಗೆ ಗೌರವ ಕೊಡದೇ ಆದ್ರೆ ಈ ಕನ್ನಡ ಮಾಧ್ಯಮ ಸ್ಕೂಲ್ಗಳಿಗೆ ಮತ್ತೆ ಮರು ಎಕ್ಸಾಮ್ ಬರಬೇಕು. ಇವತ್ತೇನು ಐವತ್ತೊಂಬತ್ತು ಪ್ರಶ್ನೆ ಉತ್ತರಗಳು ಮೋಸ ಆಗಿದೆ, ಅದು ಮರು ತಗೊಂಡು ಅವ್ರಿಗೆ ಎಕ್ಸಾಮ್ ಅನ್ನು ಕೊಡಬೇಕು. ಕೊಡ್ಲಿಲ್ಲ ಅಂದ್ರೆ ನಾವು ನಮ್ಮ ಪ್ರಾಣ ತ್ಯಾಗ ಮಾಡೋಕ್ಕೂ ರೆಡಿ ಇದ್ದೀವಿ ನಾವು. ಯಾಕಂದ್ರೆ ನಮ್ಮ ಮಕ್ಕಳ ಬಗ್ಗೆ, ನಮ್ಮ ನಮ್ಮ ಮಕ್ಕಳ ಭವಿಷ್ಯ ನಮ್ಗೆ ಇಂಪಾರ್ಟೆಂಟ್. ನಮ್ಮ ಮಕ್ಕಳ ಭವಿಷ್ಯ ನಮ್ಗೆ ಇಂಪಾರ್ಟೆಂಟ್. ಯಾಕಂದ್ರೆ ನಮ್ಮ ಮಕ್ಕಳು ಓದಿ ವಿದ್ಯಾವಂತರಾಗಿ ಕೆ KPS ಗಂಟ ಹೋಗಿ ಎಕ್ಸಾಮ್ ಬರೆಯೋ ಟೈಮಲ್ಲಿ ನೀವು ಕನ್ನಡ ಅರ್ಥ ಆಗದಾಗ ಇಂಗ್ಲಿಷ್ ಮಾಧ್ಯಮ ಇದ್ರ ಲೆಕ್ಕ ಕೊಟ್ರೆ ನೀವೆಂತ ಕೆಲಸ ಮಾಡ್ತೀರಿ? ಆದ್ರೆ ನೀವು ಆ KPS exam ಯಾರು ಮಾಡ್ತಾರಲ್ಲ ಅಯೋಗ್ಯರು, ಆ ಅಯೋಗ್ಯರಿಗೆ ಹೇಳ್ಬೇಕು ನೀವು ನಮ್ಮ ಕನ್ನಡ ಮಾಧ್ಯಮದಲ್ಲಿ ಕೊಡಬೇಕು, ಕನ್ನಡದಲ್ಲೇ ಅರ್ಥ ಆಗಂಗೆ, ಕನ್ನಡ ಮಾಧ್ಯಮ ಸ್ಕೂಲ್ ಅರ್ಥ ಆಗ ಮಕ್ಕಳಿಗೆ ಅರ್ಥ ಆಗಂಗೆ ಕೊಡ್ಬೇಕು ನೀವು ಎಕ್ಸಾಮ್ ಅಂತ ಹೇಳಿ ಮರು ಎಕ್ಸಾಮ್ ಅನ್ನ ಮಾಡಬೇಕು. ಈ ಕೇಂದ್ರ, ಈ ರಾಜ್ಯ ಸರ್ಕಾರ ಅದು ಮಧ್ಯಪ್ರವೇಶವನ್ನ ಮಾಡಿ ಈ ಮಲತಾಯಿ ಧೋರಣೆ ಮಾಡಿದಂತ ಅಯೋಗ್ಯರಿಗೆ ನ್ಯಾಯವಾದ ಪಾಠವನ್ನು ಕಲಿಸಬೇಕು ಅಂತೇಳಿ ಈ ಮೂಲಕ ಹೇಳ್ಕೊಳ್ತೇನೆ. ನಮಸ್ಕಾರ.